Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿವಸ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಜೊತೆಗೆ ಈ ದೇವಿಗೆ ಪ್ರಿಯವಾದಂಥ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ತೊಟ್ಟು ಪೂಜೆಯನ್ನು ಮಾಡಬೇಕು, ಜೊತೆಗೆ ನವರಾತ್ರಿಯ ಮೊದಲನೇ ದಿವಸ ಈ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಲಭಿಸುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಮೊದಲನೇ ದಿವಸ ಅಖಂಡ ದೀಪವನ್ನು ಹಚ್ಚಿ ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಿ ನವರಾತ್ರಿಯನ್ನು ಆರಂಭ ಮಾಡುವಂಥ ದಿನ. ಈ ದಿನ ದುರ್ಗಾಮಾತೆಯ ಮೊದಲನೇ ಸ್ವರೂಪವಾದಂಥ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಆಕೆಯ ಪೂಜೆ ಆರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ನಾವು ಅಖಂಡ ದೀಪವನ್ನು ಹಚ್ಚಿ ಅನಂತರ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಬೇಕು. ಘಟಸ್ಥಾಪನೆ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಜೊತೆಗೆ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ದಯವಿಟ್ಟು ಯಾರಿಗಾದರೂ ತಿಳ್ಕೊಬೇಕು ಅಂತ ಆಸೆ ಇದ್ದರೆ ವಿಡಿಯೋಗಳನ್ನು ಚೆಕ್ ಮಾಡಿ. ಇನ್ನು ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ ಅಂತ ಹೇಳಿದೆ. ಶೈಲಪುತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ದಾಸವಾಳ ಹೂವು. ಯಾವುದೇ ಬಣ್ಣದ ದಾಸವಾಳ ಹೂಗಳನ್ನು ನೀವು ಇಟ್ಟು ಅವತ್ತಿನ ದಿವಸ ಪೂಜೆ ಮಾಡ್ಬೋದು. ಇನ್ನು ನವರಾತ್ರಿಯ ಮೊದಲನೇ ದಿವಸ ಗೊಂಬೆಯನ್ನು ಕೂರಿಸ್ತೀವಿ ಅನ್ನೋರು ಕೂಡ ಪಟ್ಟದ ಗೊಂಬೆಗಳನ್ನು ಕೂರಿಸಿ ಕಳಸವನ್ನು ಇಟ್ಟು ಪೂಜೆಯನ್ನು ಆರಂಭ ಮಾಡ್ಬೋದು. ಇನ್ನು ಇವಾಗ ನವರಾತ್ರಿಯ ಮೊದಲನೇ ದಿವಸ ಪೂಜೆ ಮಾಡುವಂಥ ಶೈಲಪುತ್ರಿ ಯಾರು, ಈಕೆಯನ್ನು ಪೂಜೆ ಮಾಡೋದ್ರಿಂದ ಏನು ಫಲಗಳು ಲಭಿಸುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಅಂತ ಅರ್ಥ. ಶೈಲಪುತ್ರಿ ದೇವಿ ಪಾರ್ವತಿ ದೇವಿಯ ಮೊದಲನೇ ಸ್ವರೂಪ. ನವರಾತ್ರಿಯ ಮೊದಲನೇ ದಿವಸ ಈ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಹಿಂದಿನ ಜನ್ಮದಲ್ಲಿ ಸತಿಯಾಗಿದ್ದಂಥ ಈ ದೇವಿ ದಕ್ಷ ಪ್ರಜಾಪತಿಯ ಮಗಳಾಗಿದ್ಲು. ದಾಕ್ಷಾಯಿಣಿ ಅಂತಲೂ ಕೂಡ ಈಕೆಗೆ ಹೆಸರಿತ್ತು. ತಂದೆಗೆ ಸ್ವಲ್ಪನೂ ಇಷ್ಟ ಇಲ್ಲದೆ ಇದ್ರೂ ಕೂಡ ಶಿವನನ್ನ ಪ್ರೀತಿಸಿ ಮದುವೆ ಆಗ್ತಾಳೆ. ಹೀಗಿರುವಾಗ ದಕ್ಷ ಪ್ರಜಾಪತಿ ಒಂದು ಯಜ್ಞವನ್ನ ಮಾಡ್ತಾ ಇರ್ತಾನೆ. ಆ ಯಜ್ಞಕ್ಕೆ ಶಿವನನ್ನ ಹಾಗೆ ಮಗಳನ್ನ ಆಹ್ವಾನಿಸಿರೋದಿಲ್ಲ. ಆಹ್ವಾನ ಇಲ್ಲದೇ ಇದ್ರೂ ಕೂಡ ಆ ಯಜ್ಞಕ್ಕೆ ಸತೀದೇವಿ ಹೋದಾಗ ಎಲ್ಲರ ಮುಂದೆ ಶಿವನನ್ನ ನಿಂದಿಸ್ತಾನೆ ದಕ್ಷ ಪ್ರಜಾಪತಿ. ಆವಾಗ ಅದೇ ಯಜ್ಞಕ್ಕೆ ಹಾರಿ ತನ್ನ ಪ್ರಾಣತ್ಯಾಗವನ್ನ ಮಾಡ್ತಾಳೆ ಸತೀದೇವಿ. ಮುಂದಿನ ಜನ್ಮದಲ್ಲಿ ಹಿಮಾಲಯದ ಮಗಳಾಗಿ ಅಂದರೆ ಪರ್ವತರಾಜನ ಮಗಳಾಗಿ ಶೈಲಪುತ್ರಿಯಾಗಿ ಜನ್ಮ ತಾಳ್ತಾಳೆ. ಇನ್ನು ಈಕೆಯ ಅವತಾರ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಕೆ ಗೂಳಿಯ ಮೇಲೆ ಕುಳಿತಿರ್ತಾಳೆ. ಜೊತೆಗೆ ಒಂದು ಕೈಯಲ್ಲಿ ಶೂಲ, ಒಂದು ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ಇನ್ನು ಶೈಲಪುತ್ರಿ ದೇವಿಯು ಶುದ್ಧತೆ, ದೃಢತೆ ಮತ್ತು ತಾಳ್ಮೆಯ ಸಂಕೇತವಾಗಿರ್ತಾಳೆ. ಇನ್ನು ಶೈಲಪುತ್ರಿ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ಪಂಚೇಂದ್ರಿಯಗಳ ನಿಗ್ರಹತೆ ಶಕ್ತಿ ಹೆಚ್ಚಾಗತ್ತೆ, ಬಲ ಮತ್ತು ಶೌರ್ಯ ಹೆಚ್ಚಾಗತ್ತೆ ಮತ್ತು ಮನಸ್ಸಿನ ಚಂಚಲತೆ ಕಡಿಮೆ ಆಗತ್ತೆ, ಅಂದರೆ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತೆ. ಇನ್ನು ಶೈಲಪುತ್ರಿ ದೇವಿಯ ಪೂಜೆಯ ಮಹತ್ವವನ್ನು ತಿಳ್ಕೊಳ್ಳೋಣ.
ಈಕೆಯನ್ನು ಪೂಜೆ ಮಾಡೋದ್ರಿಂದ ದೃಢವಾದ ಪರ್ವತದಂತೆ ದೇವಿಯು ಭಕ್ತರಿಗೆ ದೃಢತೆ ಮತ್ತು ಶಕ್ತಿಯನ್ನು ನೀಡ್ತಾಳೆ. ಜೊತೆಗೆ ಶೈಲಪುತ್ರಿ ದೇವಿಯು ಮೂಲಾಧಾರ ಚಕ್ರದ ದೇವತೆಯಾಗಿದ್ದು ಆಧ್ಯಾತ್ಮಿಕ ಜಾಗೃತಿಯ ಮೊದಲ ಹೆಜ್ಜೆಯಾಗಿರ್ತಾಳೆ. ಇನ್ನು ಶೈಲಪುತ್ರಿ ದೇವಿಯು ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದಿರೋದ್ರಿಂದ ತಾಪತ್ರಯಗಳನ್ನು ನಿವಾರಿಸೋದು, ಜೊತೆಗೆ ವಿನಯ ಮತ್ತು ತಾಳ್ಮೆಯನ್ನು ಬೆಳೆಸಿಕೊಳ್ಳೋದ್ರನ್ನ ಕಲಿಸ್ಕೊಡ್ತಾಳೆ. ಇನ್ನು ಈ ವರ್ಷ ನವರಾತ್ರಿಯ ಮೊದಲನೇ ದಿವಸ ನೀವು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು ಅಂತಂದರೆ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಪ್ರತಿ ವರ್ಷ ನವರಾತ್ರಿಯಲ್ಲಿ ಬಣ್ಣಗಳು ಮಾತ್ರ ಬದಲಾಗತ್ತೆ, ಆದರೆ ಪ್ರತಿದಿನ ಹೂಗಳು ಯಾವ್ಯಾವ ಹೂಗಳು ಇಡಬೇಕು ಅಂತ ಇರುತ್ತೋ ಅದೇ ಹೂಗಳನ್ನು ಇಡಬೇಕಾಗತ್ತೆ. ಯಾವ ಯಾವ ನೈವೇದ್ಯಗಳನ್ನು ಮಾಡಬೇಕಾಗಿರುತ್ತೋ ಅದೇ ನೈವೇದ್ಯಗಳನ್ನು ಮಾಡಬೇಕಾಗತ್ತೆ, ಆದರೆ ಬಣ್ಣಗಳು ಮಾತ್ರ ಬದಲಾಗತ್ತೆ. ಈ ವರ್ಷಕ್ಕೆ ನೋಡ್ಕೊಳ್ಳೋದಾದರೆ ಮೊದಲನೇ ದಿವಸ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ಶೈಲಪುತ್ರಿ ದೇವಿಗೆ ತುಪ್ಪ ಅತ್ಯಂತ ಪ್ರಿಯವಾದಂಥ ನೈವೇದ್ಯ. ಹಾಗಾಗಿ ತುಪ್ಪದಿಂದ ಯಾವುದಾದ್ರೂ ಒಂದು ನೈವೇದ್ಯವನ್ನು ನೀವು ಮಾಡಿಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ತುಪ್ಪದಿಂದ ಮಾಡಿರುವಂಥ ಪಾಯಸ, ತುಪ್ಪ ಹಾಕಿ ಮಾಡಿರುವಂಥ ಪೊಂಗಲ್ ಆಗಿರ್ಬೋದು, ತುಪ್ಪದ ಅನ್ನ ಆಗಿರ್ಬೋದು, ಅಥವಾ ಬರೀ ನೀವು ತುಪ್ಪವನ್ನು ಕೂಡ ಇಟ್ಟು ನೈವೇದ್ಯವನ್ನು ಮಾಡ್ಬೋದು ದೇವಿಗೆ. ಇನ್ನು ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂದರೆ ಓಂ ಶೈಲಪುತ್ರಿ ದೇವಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ಅವತ್ತಿನ ದಿವಸ ಹೇಳಿಕೊಂಡು ಪೂಜೆಯನ್ನು ಮಾಡಿದ್ರೆ ನಿಮಗೆ ಪೂಜೆಯ ಸಂಪೂರ್ಣ ಫಲ ಸಿಗುತ್ತೆ. ಇನ್ನು ಸರಳವಾಗಿ ನಾವು ಹೇಳಿರುವಂಥ ಶುಭ ಮುಹೂರ್ತದಲ್ಲಿ ಅಖಂಡ ದೀಪವನ್ನು ಹಚ್ಚಿ ಕಳಸ ಸ್ಥಾಪನೆಯನ್ನು ಮಾಡಿ ಅನಂತರ ಶೈಲಪುತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ದಾಸವಾಳ ಹೂವುಗಳನ್ನು ಇಟ್ಟು ಹಾಗೆ ತುಪ್ಪದಿಂದ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸಿ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿದ್ರೆ ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯ ಪೂಜೆ ಸಂಪನ್ನವಾಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.